ಬಸವನ ಬಾಗೇವಾಡಿಯಲ್ಲಿ ಬಸವ ಅನುಯಾಯಿಗಳ ಬಹುದಿನಗಳ ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪನೆಯಾಗಿದೆ. ಮುಂದಿನ ದಿನಗಳಲ್ಲಿ ಪಟ್ಟಣ ಇನ್ನಷ್ಟು ಅಭಿವೃದ್ಧಿ ಹೊಂದಲಿದೆ ಎಂದು ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಆಸ್ಪತ್ರೆಯ ಪ್ರಯೋಗಾಲಯ ಉದ್ಘಾಟಿಸಿ ಪುರಸಭೆಯ ವಿವಿಧ ಯೋಜನೆಗಳ ಸುಮಾರು ಹದಿನೇಳು ಕೋಟಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಿದರು. ಈಗಾಗಲೇ ನಲವತ್ತು ಕೋಟಿ ವೆಚ್ಚದಲ್ಲಿ ಸುಮಾರು ನೂರ ಮೂವತ್ತಕ್ಕೂ ಹೆಚ್ಚು ಮಳಿಗೆಗಳು ಇರುವ ಮಾರುಕಟ್ಟೆ ನಿರ್ಮಿಸಲಾಗಿದೆ. ಆ ಮಾರುಕಟ್ಟೆಗೆ ಬಸವೇಶ್ವರ ಮಾರುಕಟ್ಟೆ ಎಂದು ನಾಮಕರಣ ಮಾಡುವುದಾಗಿ ತಿಳಿಸಿದರು. ಈ ಸಮಾರಂಭದಲ್ಲಿ ರಾಜ್ಯ ಸಹಕಾರ ಮಹಾಮಂಡಳ ನಿರ್ದೇಶಕ ಈರಣ್ಣ ಪಟ್ಟಣಶೆಟ್ಟಿ, ಪುರಸಭೆಯ ಸದಸ್ಯರು, ಸರ್ಕಾರಿ ಅಧಿಕಾರಿಗಳು, ಪಟ್ಟಣದ ನಾಗರಿಕರು ಹಾಜರಿದ್ದರು.
ಸರ್, ಸ್ವಲ್ಪ ಪೇಪರ್ ಈ ಕಡೆ ಹೊಳಿಸ್ಬಿಡ್ರಿ.
ಇರ್ಲಿ ಇರ್ಲಿ.
ಆಫ್ ಸಿ O P D ಇದೆ ಸರ್. ಅದ್ರ ಜೊತೆಲಿ ಲೋವರ್ ಲೋಬ್ ನಿಮೋನಿಯಾ ಇದೆ. ಇದೆ ಸರ್. ಬಂದಾಗ ಸ್ಯಾಚುರೇಷನ್ ಸೆವೆಂಟಿ ಪರ್ಸೆಂಟ್ ಇದೆ ಸರ್. ಈಗ ಪಲ್ಸ್ ರೇಟ್ ಹಂಡ್ರೆಡ್ ಆ್ಯಂಡ್ ten ಇದೆ ಸರ್. ಮತ್ತು ಸ್ಯಾಚುರೇಷನ್ ಸೆವೆಂಟಿ ಆನ್ ಅಡ್ಮಿಷನ್ ಇತ್ತು. ಇಂಜೆಕ್ಷನ್.
ತನ ಪೌಣೆ ನಾಲ್ಕು ಆಗ್ಯದ. ಆದರೆ ಎಲ್ಲ ಅಭಿವೃದ್ಧಿ ಕೆಲಸ ಮಾಡ್ತಾ ಮಾಡ್ತಾ ಇಲ್ಲಿಗೆ ಬಂದಿದ್ದೀನಿ. ದವಾಖಾನಿಗೆ ಹೋಗಿದ್ದೆ ನಾನು. ದವಾಖಾನಿಯಲ್ಲಿ ಕೂಡ ಒಂದು ಆಸ್ಪತ್ರೆ ಉದ್ಘಾಟನೆ ಇತ್ತು. ಅದು ಕೂಡ ಇವತ್ತು ಬಾಗೇವಾಡಿಯಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಎಲ್ಲ ನಮ್ಮ ಎಲ್ಲ ಟೆಸ್ಟ್ಗಳು ಏನು ಬ್ಲಡ್ ಹಿಡ್ಕೊಂಡು, ಯೂರಿನ್ ಹಿಡ್ಕೊಂಡು, R B C, W B C ಏನು ನಾವು ಹೇಳ್ತೀವಿ, ಎಂಬತ್ತು ಟೆಸ್ಟು ಒಂದೇ ಮಷಿನ್ನಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದ್ದೀವಿ. ಮತ್ತು ಇನ್ನೊಂದು ಭಾಳ ಸಂತೋಷದ ಸಂಗತಿ ಏನಂದರೆ, ನಮ್ಮ ಬಸವನ ಬಾಗೇವಾಡಿ ಆಸ್ಪತ್ರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತು.
ಎಲ್ಲ ಸಮುದಾಯದ ಜನ ಒಂದು ಕಡೆಗೆ ಈ ಅಭಿವೃದ್ಧಿಯು ಕೂಡ ಏನದ ಅವರು ನೋಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಜನರ ಮಧ್ಯೆ ಇರ್ತಕ್ಕಂಥ ಸೌಹಾರ್ದತೆ, ಇಲ್ಲಿ ಸಾಮರಸ್ಯ, ನಿಜವಾಗಿ ಬಸವಣ್ಣ ಹೇಳುವಂಥ ಮಾತು ಇವನಾರವ ಇವನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಅನ್ನುವಂಥ ಏನು ಬಸವಣ್ಣನ ಸಂದೇಶ ಇದೆ, ಆ ಸಂದೇಶ ಮಾನ್ಯ ಸಚಿವರ ಮೂಲಕ ಇಲ್ಲೇ ಬಸವನ ಬಾಗೇವಾಡಿ ಮತಕ್ಷೇತ್ರದಲ್ಲಿ ಅನುಷ್ಠಾನ ಆಗ್ತಾ ಇರುವುದು ಒಂದು ಜೀವಂತ ಸಿದ್ಧಾಂತ ಅನ್ನೋದು ನಮಗೆ ಗೊತ್ತಾಗ್ತದೆ.
बा इधर देखो, बा ಒತ್ತ ಸಾರು ಪಕಡು, इधर देखो. ಓಕೆ.
ಬಹಳ ಸಂತೋಷದ ಒಂದು ಕಾರ್ಯಕ್ರಮ ಇವತ್ತು ಬಸವನ ಬಾಗೇವಾಡಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಕನಿಷ್ಠ ಹದಿನಾರರಿಂದ ಹದಿನೇಳು ಕೋಟಿ ರೂಪಾಯಿ ಕೆಲಸ ಇವತ್ತು ಬಾಗೇವಾಡಿಯಲ್ಲಿ ಪ್ರಾರಂಭ ಮಾಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಬಹುದಿನಗಳ ಒಂದು ಬೇಡಿಕೆಯನ್ನು ಬಸವನ ಬಾಗೇವಾಡಿಯ ಅಲ್ಪ ಸಮಾ ಅಲ್ಪಸಂಖ್ಯಾತರ ಸಮಾಜದ ಎಲ್ಲ ಹಿರಿಯರು ಮಾಡಿದರು. ಆ ಹಿನ್ನೆಲೆಯಲ್ಲಿ ಸ್ವಲ್ಪ ತಡ ಆದರೂ ಕೂಡ ಒಳ್ಳೆ ಕೆಲಸ ಆಗಬೇಕು ಅಂಥೇಳಿ ಇವತ್ತು ಮೂರುವರೆ ಕೋಟಿ ರೂಪಾಯಿ ಇವತ್ತು ನಾನು ಈ ಶಾದಿ ಮಾಲ್ಗೆ ಕೊಡ್ತಾ ಇದ್ದೀನಿ.